ಕೆಲವರು ಹೇಳ್ತಾರೆ, ಸೊ ನಮ್ಮ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಈ ಐರಾವತ ಬಸ್ಗಳು ಬರೋಕ್ಕಾಗಲ್ಲ, ಅದಕ್ಕೆ ನಾವು ರೂಟ್ ಬಸ್ ಹಾಕೋಕ್ಕಾಗಲ್ಲ, ಈ ರೀತಿ ಕತೆಗಳನ್ನು ಹೊಡಿತಾರೆ. ನೋಡಿ, ತಾವು ವೀಕ್ಷಣೆ ಮಾಡಿ. ಇದು ಐರಾವತ ಬಸ್ ಅಲ್ವಾ? ನೋಡಿ, ಇದು ಐರಾವತ ಬಸ್ ಅಲ್ವಾ? ನೋಡಿ, Airavata tours and travel Chamarajanagar ಅಂತ ಹಾಕಿದ್ದಾರೆ. ನೋಡಿ ಹೆಂಗ್ ಹೋಗ್ತಾ ಇದೆ ಸುಸಜ್ಜಿತವಾಗಿ. ಏನೋ ನಿಜ, ಅವ್ರು ಹೇಳೋದು ನಿಜ. ಏನೋ ಈ ತಿರುವುಗಳಲ್ಲಿ ಸ್ವಲ್ಪ ಕಷ್ಟಕರವೇ, ಆದರೂ ಪ್ರವಾಸಿಗರಿಗೆ ಏನು ಹೊರವಲಯದ ರಾಜ್ಯಗಳಿಂದ ಸೊ ಈ ರೀತಿ ಐರಾವತ ಬಸ್ಗಳು, ರಾಜಹಂಸ ಬಸ್ಗಳು ಎಲ್ಲ ಬರ್ತಾ ಇರ್ತವೆ. ಸೊ ಅದರಲ್ಲಿ ವಿಶೇಷವಾಗಿ ಇವತ್ತು ನಮ್ಮ ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯ ಐರಾವತ ಬಸ್ಸು ಸೊ ಇವತ್ತು ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಪ್ರಯಾಣವನ್ನು ಮಾಡ್ತಾ ಇದೆ. ತಾವು ವೀಕ್ಷಣೆ ಮಾಡ್ತಾ ಇದ್ದೀರಾ ನೋಡಿ ಹೆಂಗ್ ತಿರ್ಸ್ಕೊಳ್ತು ಆರಾಮಾಗಿ. ಇದು ಬಸ್ದು ಫಾಲ್ಟ್ ಅಲ್ಲ, ಸಂಬಂಧಪಟ್ಟ ಅಧಿಕಾರಿಗಳದ್ದು ಫಾಲ್ಟು. ಏನೋ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಒಂದು ಐರಾವತ ಬಸ್ ಕೊಡಿ, ಹಾಗೆ ಒಂದು ರಾಜಹಂಸ ಹಾಕಿ ಅಂತ ಕೇಳ್ಕೊಳ್ತಿದ್ವಿ. ಸೊ ಅದಕ್ಕೆ ಯಾವುದೇ ತರಹದ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿಲ್ಲ. ಏನು ಬರ್ತಾ ಇದ್ದಂತಹ ಒಂದು ರಾಜಹಂಸ ಬಸ್ಸು ಸಹ ಯಾವುದೋ ಧರ್ಮಸ್ಥಳಕ್ಕೆ ಬೇಕು, ಅಲ್ಲಿಗೆ ಬೇಕು, ಇಲ್ಲಿ ಬೇಕು ಅಂದ್ಬಿಟ್ಟು ಅದನ್ನು ನಿಷೇಧ ಮಾಡಿಬಿಟ್ರು. ಸೊ ನೋಡಿ ಬೆಟ್ಟ, ನಮ್ಮ ಮಹದೇಶ್ವರ ಬೆಟ್ಟ ಏನೇ ಒಂದು ಮಾದಪ್ಪನ ಸನ್ನಿಧಿ ದೇವಾಲಯ ಎಷ್ಟು ಪ್ರಸಿದ್ಧಿಯನ್ನು ಹೊಂದಿದ್ರೂ ಸಹ ಇಲ್ಲಿ ಬಹಳ ಮುಖ್ಯವಾಗಿ ಆ ರಸ್ತೆ ಸೌಲಭ್ಯ, ಉತ್ತಮವಾದ ಒಂದು ಸಾರಿಗೆ ಸೌಲಭ್ಯ ಕೊಡೋದ್ರಲ್ಲಿ ವೇಸ್ಟ್, ಏನು ಪ್ರಯೋಜನವಿಲ್ಲ. ನೋಡಿ ಕಿತ್ತೋದ ರಸ್ತೆ, ಆಮೇಲೆ ಸುಸಜ್ಜಿತವಾದ ಒಂದು ಐರಾವತ ಬಸ್ ಇರ್ಬೋದು, ಒಂದು ರಾಜಹಂಸ ಇರ್ಬೋದು, ಈ ಬಸ್ಗಳನ್ನು ಕೊಡೋದ್ರಲ್ಲಿ ಈ ಸಾರಿಗೆ ಸಂಬಂಧಿತ ಪ್ರವಾಸಿಗರಿಗೆ, ವಿಶೇಷವಾಗಿ ಪ್ರವಾಸಿಗರಿಗೆ ಯಾವುದೇ ತರಹದ ವ್ಯವಸ್ಥೆಗಳನ್ನು ಕೊಡುತ್ತಿಲ್ಲ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನೇ ಒಂದು ಮುಖ್ಯ ರಸ್ತೆಗೆ ಒಂದು ಐರಾವತ ರಾಜಹಂಸ ಬಸ್ನ ಅವಶ್ಯಕತೆ ಇದೆ. ಕೆಲವರು ಹೇಳ್ತಾರೆ, ರೋಡೇ ನೆಟ್ಗಿಲ್ಲ, ಐರಾವತ ರಾಜಹಂಸ ತಗೊಂಡು ಏನು ಮಾಡೋದು, ಅವೆಲ್ಲ ಏನು ಬೇಡ, ರೋಡ್ ಮಾಡಿಸಿ ಅಂತಾರೆ. ನಿಜ ಅವ್ರು ಹೇಳೋದು, ಇಲ್ಲಿ ರೋಡು ನೆಟ್ಗಿಲ್ಲ ನಿಜಾನೇ. ಆದ್ರೂ ರಾಜ್ಯ ಹೊರ ರಾಜ್ಯಗಳಿಂದ ನೋಡಿ ಈ ರೀತಿ ಐರಾವತ ರಾಜಹಂಸ ಬಸ್ಗಳೆಲ್ಲ ಬಂದು ಬಂದು ಹೋಗ್ತವೆ. ಸೊ ಕೆಲವರು ಬಸ್ ಬರೋಕ್ಕಾಗಲ್ಲ ಅಂತ ರೀಸನ್ ಕೊಡ್ತಾರೆ. ಅದಲ್ಲ, ಬಸ್ಗಳು ಬರ್ತವೆ, ಹಾಕೋದಿಲ್ಲ, ಅವ್ರಿಗೆ ಅವಶ್ಯಕತೆ ಇರ್ತಕ್ಕಂಥ ಜಾಗಕ್ಕೆ ಹಾಕೊಳ್ತಾರೆ. ಸೊ ಇದು ಏನು ಮಾದಪ್ಪನ ಪುಣ್ಯಕ್ಷೇತ್ರ, ಇದಕ್ಕೆ ಯಾವುದೇ ತರಹದ ಒಂದು ಸುಗಮ ಸಂಚಾರಕ್ಕೆ ವ್ಯವಸ್ಥೆಗಳನ್ನು ನೀಡೋದ್ರಲ್ಲಿ ವಿಫಲ, ವಿಫಲ, ವಿಫಲ.